ಗ್ಯಾರಂಟಿ ಹೊರೆ ಮಧ್ಯೆ ಸರ್ಕಾರಕ್ಕೆ ಮತ್ತೊಂದು ಬರೆ ಬಿದ್ದಿದೆ. 224 ಶಾಸಕರ ಕೊಠಡಿಗೆ ಸ್ಮಾರ್ಟ್ ಡೋರ್ ಲಾಕರ್ ವಿಧಾನಸಭೆ ಸಚಿವಾಲಯದಿಂದ ಮಹತ್ವದ ನಿರ್ಧಾರ ಹೊರಬಿದ್ದಿದೆ. 224 ಶಾಸಕರ ಕೊಠಡಿಗೆ ಸ್ಮಾರ್ಟ್ ಡೋರ್ ಲಾಕರ್ ಹಾಕೋದಿಕ್ಕೆ ನಿರ್ಧಾರ ಆಗಿದೆ. ಶಾಸಕರ ಕೊಠಡಿಗಳಿಗೆ ದುಬಾರಿ ಲಾಕ್ ಹಾಕಿಸೋದಿಕ್ಕೆ ತೀರ್ಮಾನ ಆಗಿದೆ. ಬರೋಬ್ಬರಿ 2,99,47,500 ರೂಪಾಯಿ ವೆಚ್ಚದಲ್ಲಿ ಆಸ್ಕಿನ್ ಆಟೋಮೋಷನ್ ಪ್ರೈವೇಟ್ ಲಿಮಿಟೆಡ್ ನಿಂದ ಲಾಕ್ ಖರೀದಿ ಮಾಡಲಾಗಿದೆ. ಮಾರುಕಟ್ಟೆ ದರಕ್ಕಿಂತ ಹೆಚ್ಚಿನ ಮೊತ್ತ ನೀಡ್ತಾ ಇದ್ದಾರೆ ಅನ್ನೋ ಅನುಮಾನವೂ ಕೂಡ ಇದೆ. ಇಷ್ಟೊಂದು ದುಬಾರಿಯಾದ ಲಾಕ್ಗಳ ಅಗತ್ಯವೇ ಅಂತ ಈಗ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಸಕರ ಭವನದ ಕೊಠಡಿಗಳ ಭದ್ರತೆಯ ದೃಷ್ಟಿ ಅಂತ ಸರ್ಕಾರ ಅದಕ್ಕೆ ಸಬೂಬನ್ನ ಬೇರೆ ಕೊಡ್ತಾ ಇದೆ. ಶಾಸಕರ ಕೊಠಡಿಗೆ ಇನ್ ಮುಂದೆ ಸ್ಮಾರ್ಟ್ ಲಾಕ್ ಅಳವಡಿಕೆ ಆಗುತ್ತೆ. 224 ಸ್ಮಾರ್ಟ್ ಲಾಕರ್ಗೆ 78,40,000, ಸ್ಮಾರ್ಟ್ ಮಾನಿಟರ್ ಸಿಸ್ಟಮ್ ಒಂದಕ್ಕೆ 90,500 ರೂಪಾಯಿ, ಸ್ಮಾರ್ಟ್ ಡೋರ್ ಲಾಕ್ ಒಂದಕ್ಕೆ 49,000 ರೂಪಾಯಿ ಅಂತೆ. 1,09,00,000ಕ್ಕೂ ಅಧಿಕ, 1,09,76,000 ರೂಪಾಯಿ. ಸ್ಮಾರ್ಟ್ ಲಾಕರ್ ಪ್ರತಿಯೊಂದಕ್ಕೂ 35,000 ರೂಪಾಯಿ. ವಿಧಾನಸಭೆ ಸಚಿವಾಲಯದಿಂದ ಮಹತ್ವದ ನಿರ್ಧಾರ ಹೊರಬಿದ್ದಿದೆ. 224 ಶಾಸಕರ ಕೊಠಡಿಗೆ ಇನ್ಮುಂದೆ ಸ್ಮಾರ್ಟ್ ಡೋರ್ ಲಾಕರ್ ಅನ್ನ ಅಳವಡಿಕೆ ಮಾಡ್ತಾರೆ. ಶಾಸಕರ ಭವನದ ಕೊಠಡಿಗಳ ಭದ್ರತಾ ದೃಷ್ಟಿಯಿಂದ ಈ ಲಾಕರ್ ಅಳವಡಿಕೆ ಮಾಡ್ತಾ ಇದ್ದೇವೆ ಅಂತ ಸರ್ಕಾರದಿಂದ ಸಬೂಬ್ ಸಿಗ್ತಾ ಇದೆ. ಸರ್ಕಾರ ಅದಕ್ಕೆ ಉತ್ತರವನ್ನ ಕೊಡ್ತಾ ಇದೆ. ಜನಸಾಮಾನ್ಯರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ 3 ತಿಂಗಳಿನಿಂದ ಗ್ಯಾರಂಟಿ ಯೋಜನೆಗಳು ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ. ಇಂಥದ್ರಲ್ಲಿ 224 ಶಾಸಕರ ಕೊಠಡಿಗೆ ಸ್ಮಾರ್ಟ್ ಡೋರ್ ಲಾಕರ್ ಬೇಕಾ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.